Hi friends, welcome to Kundapura Henmakla Lifestyle.
Hi, ನಿಮ್ಮನೇಲೆಲ್ಲ ಅಜ್ಜಿ ಆಯ್ತಾ? ನಮ್ಮನೇಲಿ ಇವತ್ತು ಅಜ್ಜಿ.
ಕಾಣಿ, ಅದಕ್ಕೆ ನಾವೀಗ ಸ್ವಾಣಿ ಹೂ ಕೊಯ್ಕೊಂಡು ಹೊಪ್ಪು ಬಂದಿತ್ತು.
ಗಣಪತಿ ಹಬ್ಬಕ್ಕಿಂತ ಮೊದಲೇ ಅಜ್ಜಿ ಮಾಡ್ಕೊಂಬ್ರು ಅಜ್ಜಿ ಶಾಸ್ತ್ರ. ಗಣಪತಿ ಹಬ್ಬ ಆದ್ಮೇಲೆ ಯಾರು ಅಜ್ಜಿ ಮಾಡೋದಿಲ್ಲ. ಹಂಗಾಗಿ ನಾವು ಗಣಪತಿ ಹಬ್ಬಕ್ಕಿಂತ ಮೊದಲೇ ಈಗ ಅಜ್ಜಿ ಶಾಸ್ತ್ರ ಮಾಡೋಕಂದೇಳಿ ಹೇಳಿ ಸೋಣಿ ಹೂ ಕೊಯ್ಯಕ್ಕೆ ಬಂದಿತ್ತು. ಮೊನ್ನೆಷ್ಟೇ ನಾವು ಸೋಣಿ ಹೂಗಿಂದ ವೀಡಿಯೋ ಒಂದು ಹಾಕಿತ್ತು. ಸಂಕ್ರಾಂತಿ ದಿನ ನಾವು ಹೊಸ್ಲು ಬರೋ ಶುರು ಮಾಡೋದ್ರಿಂದ ಸೋಣಿ ಹೂವು ಹಾಕಿ ಹೊಸ್ಲಿಗೆ ಹೊಸ್ಲು ಬರೀಕಂತೇಳಿ ಹೇಳಿ ಇವತ್ತಿಗೆ ಅಜ್ಜಿ ದಿನನೂ ಹಾಗೆ ಸೋಣಿ ಹೂವು ತಕೊಬಂದು ಹಾಕಕ್ಕೆ ಹಂಗಾಗಿ ಗೆದ್ದಿ ಕೊಯ್ಯು ಬಂದಿತ್ತು ಕಣಿ. ಎಷ್ಟು ಚಂದ ಇತ್ತು ಕಣಿ ಸೋಣಿ ಹೂಗ.
ಇದೀಗ ಕೊಯ್ಕೊಂಡು ಈಗ ಮನೆಗೆ ಹೋಯ್ಕ ರಾತ್ರಿ ಅಜ್ಜಿ ಮಾಡೋದು. ಈಗ ಮನೆಗೆ ಹೋಪ ಕಣಿ. ಇದು ರಾತ್ರಿದು ವಿಡಿಯೋ ಇದು. ಇದು ಫಸ್ಟ್ ತುಳಸಿಗೆ ಪೂಜೆ ಮಾಡ್ಕಣಕ್ಕೆ ಕಣಿ ಎಲ್ಲ ರೆಡಿ ಮಾಡ್ಕೊಂತಿದ್ರು.
ತುಳಸಿಗೆ ರಂಗೋಲಿ ಎಲ್ಲ ಕೃಷ್ಣನ ತೊಟ್ಲು ಗುತ್ತಿಪ್ಪು ಸಾಕು ನಿಮಗೆ. ಚಂದ ರಂಗೋಲಿ ಇದೆ, ಕೃಷ್ಣನ ತೊಟ್ಲು ಬರ್ದಿತ್ತು ತುಳಸಿ ಎದುರೆ.
ಆಗ್ಲಿಕ್ಕಿದು. ಅದಾದ್ಮೇಲೆ ಒಂದು ಶಾಸ್ತ್ರಕ್ಕೆ ಒಂದು ಬಿಡ್ಸಕ್ಕೆ, ಅದು ಬಿಡಿಸಿ ಆದ್ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಈಗ ಪೂಜೆ ಮಾಡಕ್ಕೆ ಹೂವೆಲ್ಲ ಇಡ್ಕದೆ. ಎಷ್ಟೋ ಜಾತಿ, ಎಷ್ಟು ಜಾತಿ, 5 ಜಾತಿ ಹೂವು ಹಾಕಕ್ಕೆ.
5 ಜಾತಿ.
ಮತ್ತು ಇದ್ರಲ್ಲಿ ಮತ್ತೆ ಈ ತೇರು ಹೂವು ಒಂದು ಇಂಪಾರ್ಟೆಂಟೇ ಅದಕ್ಕೆ.
ಮತ್ತು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ರು ಮನೆಗೆ ಹಿಂದಿಂದ ನಡ್ಕೊ ಬಂದು ಒಂದೊಂದು ಥರ ಇರತ್ತೆ ರೀತಿ ರಿವಾಜು. ನಾವು ಮೊದಲಿಂದ ಹಿಂಗೆ ಮಾಡೋದು, ಅದಕ್ಕೆ ಈ ಥರ ಮಾಡತ್ತೆ. ಕೆಲವರು ಅವ್ರ ಮನೆಗೆ ಹಿಂದಿಂದ ಹೆಂಗೆ ನಡ್ಕೊ ಬಂದಿರ ಆ ಥರ ಮಾಡ್ತಾರೆ ಅಷ್ಟೆ.
ಕಣಿ ಈಗ ಹೆಂಗೆ ಹೂವೆಲ್ಲ ಇಟ್ಟು ಒಂದು ಪೂಜೆ ಮಾಡೋದು. ದೀಪ ಎಲ್ಲ ಫಸ್ಟೇ ಹಚ್ಕೊಂಡಿತ್ತು ಕಣಿ. ಈಗ ಇದು ತುಳಸಿ ಪೂಜೆ ಆಯ್ತು, ತುಳಸಿ ಕಟ್ಟೆ ಎಲ್ಲ. ಇನ್ನು ಹೊಸ್ಲಿಗ ತೊಳೆದು ಹೊಸ್ಲು ಬರೋ ಶುರು ಮಾಡಿದ್ರು ಕಣಿ.
ಒಬ್ಬೊಬ್ಬರು ಒಂದೊಂದು ರಂಗೋಲಿ ಬಿಡಿಸ್ತ್ರ. ನಿಮ್ಗೆ ಇಷ್ಟ ಬಂದಂಥ ರಂಗೋಲಿ ನೀವು ಬಿಡಿಸ್ಕಣಿ. ಹಾಗೆ ಕಣಿ, ನಮ್ಮಲ್ಲಿ ಈ ಥರ ಡಿಸೈನ್ ಬಿಡಿಸ್ತಿದ್ರ.
ಅದು ಮತ್ತು ಇದು ಶೇಡಿಯಲ್ಲಿ ಬರುವುದು.
ಅದು ಶೇಡಿ ಹಂಗೆ ಬರೋದು, ಬೇರೆ ಈ ಚಾಕ್ ಪೀಸ್ ಬೇರೆ ಅಂತದ್ರಂಗೆ ಬರೋದಿಲ್ಲ. ಹೊಸ್ಲು ಬರೋದೇ ಶೇಡಿ ಹಂಗೆ.
ಕಣಿಗೆಲ್ಲ ಬರೀತಿದ್ರು. ಬರ್ದಾದ್ಮೇಲೆ ಇನ್ನು ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಹಾಕೋಕಿತ್ತು. ಇದು ಕುಂದಾಪುರ ಸೈಡಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಗೂ ಮಾಡೇ ಮಾಡ್ತಾರೆ ಅಜ್ಜಿ.
ಅದೇ ಕುಂದಾಪುರ ಬದಿಯಂಗೆ ಮಾತ್ರ ಮಾಡೋದು ಅನ್ಸತ್ತೆ. ನಮ್ಮ ಬದಿದೇ ಸಂಪ್ರದಾಯ ಆಚರಣೆ ಇದು.
ಹೌದು,
ಎಲ್ಲರೂ ಹೊಸ್ಲಜ್ಜಿ ಸೋಣಿ ತಿಂಗ್ಳಂಗೆ ಒಂದು ಹೊಸ್ಲಜ್ಜಿ ಮಾಡೇ ಮಾಡ್ತಾರೆ. ಮತ್ತು ಕೆಲವ್ರು ಇದು ಕೋಳಿ ಹೂಗ ಹಾಕ್ತ್ರ. ನಾವು ಅದನ್ನ ಮೊದಲಿಂದ ಹಾಕೊಂಬರ್ಲಿಲ್ಲ. ನಾವು ಈ ಹುರುಳಿ ಇತ್ತಲ್ಲ, ಹುರುಳಿ ನೆನೆಸಿ ಅದ್ರದ್ದು ಗಿಡ ಬತ್ಕಣಿ, ಸಣ್ಣ ಚಿಗುರು ಗಿಡ, ಅದನ್ನ ಇಡ್ತ್ರ. ನಾವು ಹಿಂದಿಂದ ಮಾಡ್ಕೊ ಬರಲ್ಲ, ಹಾಗೆ ನಾವು ಆ ಹೂ ಇಡುವುದಿಲ್ಲ. ಬಟ್ ಕೆಲವರೆಲ್ಲ ಹಿಂದಿಂದ ನಡ್ಕೊ ಬಂದಾರಲ್ಲ, ಹಾಗೆ ಆ ಹೂಗನ್ನೆಲ್ಲ ರೆಡಿ ಮಾಡಿ ಇಡ್ತ್ರ.
ಈಗ ಹೂವೆಲ್ಲ ಹಾಕ್ತಿದ್ರು ಕಣ್. ಹಾಗೆ ಈಚಿದ ಇದು ದೇವ್ರ ಕೋಣೆ ಹತ್ರದ್ದು ಒಂದು ಬಾಗ್ಲು ಕಣಿ ಎಲ್ಲೂ ಬರೀತಿದ್ರು.
ಬೇಗ ಬೇಗ.
ಅಲ್ಲಿ ಹೆಂಗೆ ಮಾಡ್ಯಾರ ಇಲ್ಲೂ ಹಿಂಗೆ ಮಾಡ್ತಾರೆ, ಆದರೆ ಎಲ್ಲದೂ ಇಲ್ಲಿ ಇಡುದಿಲ್ಲ.
ಸೇಮ್. ಹಾಂ, ಅದು ಮುಖ್ಯ ದ್ವಾರದಲ್ಲ ಅದು ಅಜ್ಜಿಗೆಲ್ಲ ಬಳಸೋದೆಲ್ಲ ಅಲ್ಲಿಡುದು. ಈಗ ಇಲ್ಲೆಲ್ಲ ಹೂವು ಹಾಕೊಂಡು ಆಚೆ ಬದಿಗೆ ಹೊಯ್ಕ್ ಈಗ ಪುನಃ.
ಹೂವು ಹಂಗೆ ಐದು ಜಾತಿ ಹೂವು ಹಾಕತ್ತ.
ನಾವು ಐದು ಜೊತೆ ಹೆಂಗೋ ಕಲೆಕ್ಟ್ ಮಾಡ್ಕೊ ಬಂದಿದ್ದು ಬಪ್ಪತ್ತಿಗೆ ಎಲ್ಲದು.
ಸೋಣಿ ಕೊಯ್ಕ್ ಹೋದಾಳಿಕೆ ಎಲ್ಲ ರೆಡಿ ಮಾಡಿ ತಕ ಬಂದಿತ್ತ, ಅದನ್ನೆಲ್ಲ ಇಟ್ಟಿರಲ್ಲ.
ಕಣಿ ಈಗ ದೋಸೆ ಹಾಕ್ರ ದೋಸೆ.
ದೋಸೆ ಒಂದು ಮೇಯ್ನ್ ಅಕ್ಕ, ಉದ್ದಿನ ದೋಸೆ. ಅಜ್ಜಿ ದಿನ ಉದ್ದಿನ ದೋಸೆ ಬಳಸ್ಕೆ ಅಲ್ಲ, ಹಂಗೆ ಉದ್ದಿನ ದೋಸೆ. ಕೆಲವರು ಉದ್ದಿನ ದೋಸೆ ಜೊತೆಗೆ ಬೇರೆ ಉದ್ದಂಗೆ ಸಣ್ಣಕ್ಕೊಂದು ದೋಸೆ ಎಲ್ಲ ಮಾಡಿ ಬಳಸ್ತಾರೆ. ನಾವು ಬರೀ ದೋಸೆ ಮಾತ್ರ ಹಾಕತ್ತೆ. ಮತ್ತು ನಾನ್ ವೆಜ್ ಮಾಡೋದನ್ನ ನಾವಿಲ್ಲಿ ಹೊಸ್ಲು ಹತ್ರ ಬಳಸೋದಿಲ್ಲ ನಾವು. ಅದನ್ನ ಮಿಸಲ್ ಇಡೋಕಂತೇಳಿ ಹೇಳಿ ಆಚೆ ಬದಿಯಂಗೆ ನಾವು ಮಿಸಲ್ ಇಡತ್ತೆ. ಹೊಸ್ಲಿಗೆ ಬರೀ ತರಕಾರಿ ಮಾತ್ರ ಹಾಕೋದು. ತರಕಾರಿಗೂ ನಾವು ಕೆಸ ಕಡಿಕೆ ಹರ್ಸೊಪ್ಪು ಅದೆಲ್ಲ ಹಾಕಿ ನಾವು ಒಂದು ಐದು ಜಾತಿ ತರಕಾರಿ ಹಾಕಿ ಸಾರು ಮಾಡತ್ತೆ.
ಐದು ಜಾತಿ.
ಎಲ್ಲರ ಮನೇಲಿ ನಾನ್ ವೆಜ್ಜು ಹಾಕ್ತಾರ.
ಹೌದು.
ಅದೇ ನಾವು ಹಾಕ ಬರಲ್ಲ, ಅದೆಲ್ಲ ಹಿಂದಿನ ಹೆಂಗೆ ನಡ್ಕೊ ಬಂತ ಹಂಗೆಲ್ಲ ನಾವು ಹಾಕೋದಿಲ್ಲ ಅಷ್ಟೆ.
ಹೌದು, ನಾವು ಹೌದು, ಇದು ನಮ್ಮನೇಲಿ ಎಂತ ಮಾಡಿರೋದು ನಾವು ನಿಮ್ಗೆ ಹೇಳ್ತಿಪ್ಪುದ.
ಕಣಿಗೆ ಎಲ್ಲ ವೀಳ್ಯದೆಲೆ ಅಡಿಕೆ ಎಲ್ಲ ಇಟ್ಟು ಕಾಯಿ ಹೊಡೆದ್ರು.
ಅದೇ ನಾವು ಮನೆ ಒಳಗೆ ಐಕಂಡು ಹೊಸ್ಲು ಬರುದಲ್ಲ, ಕೆಲವ್ರು ಹೊರಗೂ ಬರ್ತಾರ, ನಾವು ಒಳಗೆ ಐಕಂಡೆ.
ನಾವು ಹೊಸ್ಲು ಫಸ್ಟ್ ಬರು ಸ್ಟಾರ್ಟ್ ಮಾಡೋತಿ ಹೊರಗಿಂದ ಬರೀತ್ತಲ್ಲ, ಹಂಗೆ ಈಗ ಪೂಜೆ ಶುರು ಐತ್ ಕಣ್ಕವಪ್ಪ. ಈಗ ಕಣಿ ಪೂಜೆ ಎಲ್ಲ ಮುಗೀತು. ಈಗ ಅಜ್ಜಿನ ಓಡ್ಸಕ್ಕೆ ಕಣಿ ಈಗ ದೋಸೆ ಕತ್ಕೊಪಕ್ಕೆ ಬಂದಿರ್ ಕಣಿ ಅವರಿಬ್ರು. ಈಗ ಕತ್ಕೊಂಡು ಹೋದ್ರು ಕಣಿ. ಈಗ ಕಾಣಿ ಅಲ್ಲಿ ಈಗ ಒಂದು ಅಜ್ಜಿ ಮನಿಂದ ಮುಗೀತು. ಈಗ ನಾವು ಈಗ ಮತ್ತೊಂದು ಅಜ್ಜಿ ಮನೆಗೆ ಬಂದಿತ್ತು. ನಾವು ಮೂರು ಮನೇಲೂ ಒಟ್ಟಿಗೆ ಮಾಡೋದು ಈ ಅಜ್ಜಿ ಎಲ್ಲ.
ಅದೇ ಒಂದೇ ದಿನನೇ ನಾವು ಅಜ್ಜಿ ಮಾಡತ್ತ ಮೂರು ಮನೆಂಗು.
ಹಂಗ ಈಗ ಈಚೆಗೆ ಇನ್ನೊಂದು ಅಜ್ಜಿ ಮನೆಗೆ ಬಂತ. ಇದು ಹೊಸ್ಲು ಅಜ್ಜಿ ಎಲ್ಲ ಎಲ್ಲ ಒಟ್ಟಿಗೆ ಹೊಸ್ಲು ಬರುದಲ್ಲ, ಹಂಗಾಗಿ ಒಟ್ಟಿಗೆ ಮಾಡೋದು ಒಳ್ಳೆ ಆತ್ತಂತ ಹೇಳಿ ಕಣಿ ಇವರು ಬರೀತಿದ್ರು ಕಣಿ. ಅಜ್ಜಿಗ ಹೊಸ್ಲೆಲ್ಲ ಬರೀತಿದ್ರು.
ಅದೇ ಸೇಮ್ ಎಲ್ಲ, ಅದೇ ಒಂದೊಂದು ಚೂಚೂರು ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಒಬ್ಬೊಬ್ಬರ ಮನೆಗೆ. ಆಚೆ ಮನೆಗೂ ಈಚೆ ಮನೆಗೂ ಒಂಚೂರೇನೋ ಡಿಫ್ರೆನ್ಸ್ ಇದ್ದಿರ್ಬೋದು ಅಷ್ಟೇ.
ಅವ್ರು ಫಸ್ಟಿಂದ ಹೆಂಗೆ ಮಾಡ್ಕೊ ಬಂದಿರ ಅದೇ ಥರ ಮಾಡ್ತ್ರ
ಮತ್ತೆ ಅಷ್ಟೇ, ಹೆಚ್ಚೇನು ಡಿಫ್ರೆನ್ಸ್ ಇಪ್ಪಕ್ಕಿಲ್ಲ, ಒಂದು ಸ್ವಲ್ಪ.
ಈಗ ಅದೇ ಫಸ್ಟ್ ಅರ್ಶಿನ ಕುಂಕುಮ ಹಾಕಿ ಫಸ್ಟ್ ಹೊಸ್ಲೆಲ್ಲ ತೊಳ್ಕೊಂಡು ಬರ್ಕೊಂಡು ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ದೀಪ ಹಚ್ಚಿ ಕಣಿ. ಈಗ ಅಜ್ಜಿ ದೀಪ ಎಲ್ಲ ಹಚ್ಚುತ್ತಿದ್ರು ಕಣಿ. ಎಲ್ಲ ಫಸ್ಟೇ ರೆಡಿ ಮಾಡ್ಕೊಂಡಿದ್ರು. ಎಷ್ಟು ರೆಡಿ ಮಾಡ್ಕೊಂಡ್ರು
ಒಂದೊಂದು ನೆನ್ಪು ಹೋಪುದು ಹೋಪುದೇ ಅದು.
ಪ್ರತಿ ವರ್ಷ ಮಾಡ್ತಾರೆ ಆಯ್ತಾ, ಆದ್ರೂ ನೆನ್ಪು ಹೋಗ್ಬೋದೆ ಕಣಿ.
ಅದೇ.
ಈಗ ದೀಪ ಹಚ್ಚುತ್ತಿದ್ರು ಕಣಿ.
ದೀಪ ಹಚ್ಚಿ ಆದ್ಮೇಲೆ ಈಗ ಅದೇ ನಾವು ಕೊಯ್ಕ ಬಂದಿತ್ತಲ್ಲ ಸಾಣಿ ಹೂ, ಅದಿಟ್ಟು ಮತ್ತೆ ಇದು
ಒಟ್ಟು ಐದು ಜಾತಿ ಹೂವು ಇಲ್ಲಿ ಇಟ್ಟಿದ್ದಾರೆ.
ಹಾಗೆ
ತೇರು ಹೂ ಕಾಣಿ ಇದು.
ಎಂತ ವೀಳ್ಯದೆಲೆ ಅಡಿಕೆ ಎಲ್ಲ ಇಡ್ಕ.
ಇವಳೆಲ್ಲ ಸಪ್ರೇಟ್ ಬೇರೆ ಬೇರೆ ಮಾಡಿ ಹಾಕ್ತಿದ್ರು.
ಕೆಲವರೆಲ್ಲ ಫಸ್ಟ್ ಎಲ್ಲ ತೆಗ್ದು ಇಟ್ಕೊಂಡಿರ್ತಾರ.
ಕಟ್ ಮಾಡಿ ಕಟ್ತ್ರ ಒಂದು ಬಾಳಿ ಬಳ್ಳಿಂಗೆ ಕಟ್ಟತ್ರ ಐದು ಜಾತಿ ಹೂಗುನು.
ಹೌದು.
ಇವ್ರ
ಆದರೆ ನಾವು ಆ ಥರ ಮಾಡೋದಿಲ್ಲ, ಹಾಗೆ ಸಪ್ರೇಟ್ ಸಪ್ರೇಟೇ ಹಾಕೋದು ಕಣಿ. ಇಲ್ಲಿ ಈಗ ಸೇವಂತಿ ಹೂವು ಹಾಕಿದ್ದು ಎಲ್ಲ ಹೂಕ ಉಂಟಾಯ್ತು. ಒಟ್ಟು ಐದು ಜಾತಿ ಹೂವು ಹಾಕಕ್ಕಂತ ಹೇಳಿ ಕಣಿ. ಹಾಗೆ ವೀಳ್ಯದೆಲೆ ಮತ್ತೆ ಅಡಿಕೆ ಇಟ್ರು ಕಣಿ.
ಇವಳು ಮತ್ತೆ ಕಾಡ್ಗಿ ಹಚ್ಚುತ್ತಾಳ ಆಯ್ತಾ, ಒಂಚೂರು ಎಲೆ ಮೇಲೆ ಕಾಡ್ಗಿ ಹಚ್ಚುತ್ತಾಳ.
ಆಮೇಲೆ ಕಣಿ ಅದೇ ಕಾಡಿಗೆ ಹಚ್ಚತ್ತಂತ ಹೇಳಿತ್ತಲ್ಲ ಕಣಿ, ಕಾಡಿಗೆ ತೆಗ್ದು ಹಚ್ಚುತ್ತಿದ್ರು ಕಣಿ ಅವರು, ಎಲೆಗೆ ಹಚ್ಚುತ್ತಿದ್ರು. ಈಗ ಬಾಳೆಹಣ್ಣು ಮತ್ತು ಕಾಯಿ ಎಲ್ಲ ಒಡಿಕಲ್ಲ ಎಲ್ಲ ರೆಡಿ ಮಾಡ್ಕೊಂತಿದ್ರು.
ಎಲ್ಲ ಫಸ್ಟಿಗೆ ಒಂದು ದೊಡ್ಡ ಹರಿವಾಣದಂಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ.
ಈಗ ಕಾಯಿ ಒಡೆದ್ರು ಕಣಿ. ಹಾಗೆ ಇದ್ದು ಈಗ ದೋಸೆ ಮತ್ತು ಅದನ್ನೆಲ್ಲ ಇಡ್ಕಲ್ಲ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಮಣಿ ಇಟ್ಟು ಒಂದ್ರೊಳಗೆ ಅನ್ನ ಮತ್ತು ಸಾರು, ಇನ್ನೊಂದ್ರೊಳಗೆ ದೋಸೆ ಮತ್ತು ಸಾರು ಹಾಕಿದ್ರು ಕಣಿ. ಈ ದೋಸೆ ಮತ್ತು ಸಾರನ್ನೇ ಕತ್ಕೊಂಡು ಹೋಗ್ಬೋದು, ಅಂದರೆ ಅಜ್ಜಿ ಓಡಿಸುವ ಹೊತ್ತಿಗೆ ತಕೊಂಡು ಹೋಗ್ಬೋದು.
ಅದೇ ಅದೇ
ಈಗ ಪೂಜೆ ಸ್ಟಾರ್ಟ್ ಆಯ್ತು ಕಣ್ಕವಪ್ಪ. ಈಗ ಕಣಿ ಪೂಜೆ ಎಲ್ಲ ಮುಗೀತು, ಆರತಿ ಎಲ್ಲ ತಕಣಿಕೆ ಈಗ.
ಅದೇ ಮಂಗಳಾರತಿ ಊದ್ಬತ್ತಿ ಎಲ್ಲ ಹಚ್ಚಿ ಆದ್ಮೇಲೆ ಮಂಗಳಾರತಿ ಮಾಡಿರ.
ಅಂತೂ ಈ ವರ್ಷದೊಂದು ಅಜ್ಜಿ ಮುಗೀತು.
ಅಜ್ಜಿ ಅಪ್ಪಲರಿ ಅಯ್ಯೋ ಅಜ್ಜಿ ಅಜ್ಜಿ ಅಂದಳಿ ಒಂದು ಗಡಿಬಿಡಿ ಕಣಂಗೆ. ಇದು ಅಜ್ಜಿ ಆಯ್ತು. ಇನ್ನು ಚೌತಿ ಹಬ್ಬ.
ಇನ್ನೊಂದು ಚೌತಿ ಹಬ್ಬ ಆದ್ಮೇಲೆ ಇನ್ನೊಂದು ಹೊಸ್ತಿತ್ತಲ್ಲ ಕುಂದಾಪುರ ಸೈಡಲ್ಲಿ ಒಂದು ಹೊಸ್ತಿದ್ದು ಒಂದು ಗಮ್ಮತ್ತಿತ್ತು
ಅದೇ ಅದೇ ಹೊಸ್ತಿಲ್ ಅದ್ರದ್ದು ವಿಡಿಯೋ ಮಾಡಿ ಹಾಕತ್ ನಾವು. ಕನ್ನಡಿಗ ಆರತಿ ಎಲ್ಲ ಮಾಡಿ ಆಯ್ತು, ಪ್ರಸಾದ ಎಲ್ಲ ಆರತಿ ಎಲ್ಲ ತಕಂತಿದ್ರು.
ಕಣಿಗ. ಇನ್ನೀಗ ಅಜ್ಜಿನ ಓಡ್ಸಕ್ಕೀಗ.
ಈಗ ಅದು ದೋಸೆ ಇಟ್ಟಿರಲ್ಲ ಅದನ್ನ ಕತ್ಕೊಂಡು ಹೋಗ್ಬೇಕಂದಳಿ ಬರ್ಕ. ಅದಕ್ಕಿಂತ ಮೊದಲು ಮನೆಯವರೆಲ್ಲ ಹೊಸ್ಲಿಗೆ ಒಂದು ನಮಸ್ಕಾರ ಮಾಡ್ತ್ರ.
ಕಣಿ ಈಗ ದೋಸೆ ಕತ್ಕೋಪ ಬತ್ರ ಕಣಿ ಈಗ.
ಜನ ಎಲ್ಲ ಹೆರ್ಕಿಗೆ ಇದ್ರಿ ಈಗ ದೋಸೆ ಕತ್ಕೊಳಪ್ಕೆ.
ಕಾಯ್ತಿದ್ರಾಯ್ತಾ?
ಹ್ಮ್. ಕಾಣಿ.
ಕಣಿ ಆಗ್ಲಿಕ್ಕೆ ನಾವು ಸಣ್ಣರಿಪ್ಪದಿ ನಾವು ಕತ್ಕೋತಿತ್ತ.
ಅಲ್ಲಿ ಕಾಣಿ, ಅಲ್ಲಿ ಕಾಣಿ.
ದೋಸೆ ಕತ್ಕೊಂಡು ಒಪ್ಪತ್ತಿಗಿತ್ತಲ್ಲ ಹಿಡಿ ಸೂಡಿ ಹೆಂಗೆ ಬಿರ್ಸಕ್.
ಬಿರ್ಸ್ಕೊಂಡು ಹೋತ್ರ.
ಕಾಣಿ ಕಾಣಿ.
ಕಂಡ್ರೆ ಅಲ್ಲ, ನಮ್ಮ ಎರಡು ಮನೆಯಿಂದ ಇವತ್ತು ಅಜ್ಜಿ ಮಾಡೋದು ವಿಡಿಯೋ, ಇನ್ನೊಂದು ಮನೆಯಿಂದ ವಿಡಿಯೋ ಮಾಡೋಕೆ ಆಗ್ಲಿಲ್ಲ ನಮಗೆ. ನಮ್ಮ ಇವತ್ತಿನ ಈ ಕುಂದಾಪುರ ಕನ್ನಡ ಸ್ಪೆಷಲ್ ಆಚರಣೆಯ ಅಜ್ಜಿ ವಿಡಿಯೋ ನಿಮ್ಗೆ ಇಷ್ಟ ಆದಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆನಪಂಗೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.